ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಸುಸ್ವಾಗತ. ಇವತ್ತಿನ ವಿಶೇಷ ಏನಂದರೆ, ಭಗವದ್ಗೀತೆಯ 43ನೇ ಮತ್ತು 44ನೇ ಶ್ಲೋಕಗಳನ್ನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಮತ್ತು ಇವತ್ತಿನ ಕೃಷ್ಣನ ಒಂದು ಜಪ ಹೇಳಿದ ನಂತರ ನಾವು 43ನೇ ಮತ್ತು 44ನೇ ಶ್ಲೋಕವನ್ನು ತಿಳಿಯೋಣ, ಅದ್ರ ಬಗ್ಗೆ ಚರ್ಚಿಸೋಣ. ಈಗ ಕೃಷ್ಣನ ಒಂದು ಜಪ ಹೇಳಿದ ನಂತರ ಮುಂದಿನ 43ನೇ ಮತ್ತು 44ನೇ ಶ್ಲೋಕಕ್ಕೆ ಹೆಜ್ಜೆ ಇಡೋಣ. ಓಂ ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮೋ ನಮಃ. ಈ ಶ್ಲೋಕವನ್ನು ದಿನನಿತ್ಯವಾಗಿ 11 ಬಾರಿ ಜಪ ಮಾಡಿ ನಿಮ್ಮ ಕಾರ್ಯಸಿದ್ಧಿಗೆ ನೀವು ಹೋಗಬಹುದು. ಮತ್ತು ಅಲ್ಲಿನ ದಿನನಿತ್ಯ ನೀವು ಏನಾದರೂ ಸಂಕಷ್ಟದಲ್ಲಿ ಸಿಲುಕಿಕೊಂಡಾಗ ಅಲ್ಲಿನ ಭಗವದ್ಗೀತೆ ನೀವು ಜಪ ಮಾಡೋಗಿರ್ತೀರಲ್ಲ, ಕೃಷ್ಣನ ಜಪ, ಆ ಜಪವನ್ನು ನಿಮಗೆ ಅಲ್ಲಿಂದ ಅಡ್ಡ ಬಂದಿರುವ ಸಂಕಷ್ಟಕ್ಕೆ ಅದು ತಡೆಯಾಗಿಡುತ್ತೆ ಅಂತ ಈ ಶ್ಲೋಕದ ಒಂದು ಸಂಪೂರ್ಣ ಅರ್ಥ ಆಗಿರುತ್ತೆ. ಮತ್ತು ಕೃಷ್ಣನ ಒಂದು ಶ್ಲೋಕ ಹೇಳಿದ ನಂತರ ನಾವು ಭಗವದ್ಗೀತೆಯನ್ನು ಹೇಳಬೇಕಂತ ಹೇಳಿದ್ವಿ. ಈಗ ಭಗವದ್ಗೀತೆಯ 43ನೇ ಮತ್ತು 44ನೇ ಶ್ಲೋಕವನ್ನು ತಿಳ್ಕೊಳ್ಳೋಣ, ಅದ್ರ ಬಗ್ಗೆ ಚರ್ಚಿಸೋಣ ಬನ್ನಿ. ಏನಪ್ಪ 43ನೇ ಶ್ಲೋಕ ಏನಂದ್ರೆ, ಅಹ್ಯುಬತ್ ಮಹತ್ ಪಾಪಂ ಕರ್ತ್ಯಂ ವ್ಯವಸಾತ ವಯಂ ಯದಾ ರಾಜ್ಯ ಸುಖ ಲೋಭನೆ ಅನಸ್ತಂ ಸರ್ವಜ್ಞ ಮುದ್ಯತ ತಂ. ಇದರ ಸಂಪೂರ್ಣ ಅರ್ಥ ಏನಂದ್ರೆ, ಅಯ್ಯೋ, ಮಹತ್ವದ ಪಾಪ ಕಾರ್ಯಗಳನ್ನು ಮಾಡಲು ನಾವು ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇವೆ ಎನ್ನುವುದು ಎಂತಹ ಐಶ್ವರ್ಯದ ಸಂಗತಿ. ರಾಜ್ಯ ಸುಖದ ಲೋಭದಿಂದಾಗಿ ನಾವು ಸಜ್ಜನರನ್ನು ಕೊಲ್ಲಲು ಸಂಕಲ್ಪ ಮಾಡಿದ್ದೇವೆ ಅಂತ ಯಾರು ಹೇಳ್ತಾರೆ?
ಜನಾರ್ದನ ಹೇಳ್ತಾನೆ. ಇದರ ಸಂಪೂರ್ಣ ಅರ್ಥ ಏನಂದ್ರೆ, ಒಬ್ಬ ಮನುಷ್ಯನನ್ನು ಸ್ವಾರ್ಥಕ್ಕಾಗಿ ತನ್ನನ್ನು ಸಹೋದರ, ತಂದೆ ಅಥವಾ ತಾಯಿಯನ್ನು ಕೊಲ್ಲುವಂತಹ ಪಾಪಕೃತ್ಯಕ್ಕೆ ವಯಸ್ಸು ಮಾಡುವುದು ಜಗತ್ತಿನ ಚರಿತ್ರೆಯಲ್ಲಿ ಇಂತಹ ಎಷ್ಟೋ ನಿರ್ದೇಶಕಗಳುಂಟು. ಆದರೆ ಸಂತ ಸದೃಶತ ಭಗವದ್ಭಕ್ತನಾದ ಅರ್ಜುನನಿಗೆ ಸದಾ ನೈತಿಕ ತತ್ವಗಳ ಅರಿವುಂಟು. ಆದ್ದರಿಂದ ಅವನು ಇಂಥ ಕರ್ತವ್ಯಗಳಿಗೆ ದೂರವಿರುತ್ತಾನೆ, ಜಾಗೃತನಾಗಿರುತ್ತಾನೆ. ಅಂದ್ರೆ ಭಗವದ್ಗೀತೆಯಲ್ಲಿ ಹೇಳ್ತಾರೆ ಇವರು, ನಾವು ಯಾರಿಗೆ ಅಂದ್ರೆ ಮಹತ್ವರನ್ನು, ಪಾಪ ಕಾರ್ಯಗಳನ್ನು ಮತ್ತು ಸಹೋದರ, ತಂದೆ ಅಥವಾ ತಾಯಿಯನ್ನು ಕೊಲ್ಲಲು ನಾವು ಬಯಸಿದ್ದೇವೆ, ಅವರಿಗೆ ಸಂಕಲ್ಪ ಮಾಡ್ಕೊಳ್ಳುತ್ತೇವೆ, ಅವರಿಗೆ ಕೊಲ್ಬೇಕಂತ ನಾವು ಸಂಕಲ್ಪ ಮಾಡ್ಕೊಳ್ಳುತ್ತೇವೆ ಅಂತ ಈ 43ನೇ ಶ್ಲೋಕದಲ್ಲಿ ಸಂಪೂರ್ಣವಾಗಿ ಅರ್ಥ ಹೇಳಿದೆ. ಅದು ಅರ್ಜುನನಿಗೆ ಅಂತ ನಾವು ಮಾಡಲ್ಲ, ನಮ್ಗೆ ಆಗಲ್ಲ. ಎದಕ್ಕೆಂದ್ರೆ ನಾವಂತ ಪಾಪಿಗಳು ಅಲ್ಲ. ನಮ್ಮ ತಂದೆ ತಾಯಿ ಮತ್ತು ನಮ್ಮ ಸಹೋದರರು ನಮ್ಮ ಸಹಪಾಠಿಯಾಗಿರ್ತಾರೆ. ಅದಕ್ಕೆ ನಾವು ಇವರನ್ನ ಕೊಲ್ಲೋಕೆ ನಾನು ಕರ್ತವ್ಯವನ್ನು ಮಾಡುವುದಿಲ್ಲ ಅಂತ ಅರ್ಜುನನು ಹೇಳ್ತಾನೆ. ಮತ್ತು ಇವೆಲ್ಲ ಅವ್ರಿಗೆ ಸಂಭಾಳಿಸೋಕ್ಕಾಗಲ್ಲ ಅಂತ ಜಾಗೃತನಾಗಿರ್ತಾನೆ. ಇವ್ರೇನ್ ಮಾಡ್ತಾರೆ, ಏನಿಲ್ಲ, ಮತ್ತೆ ನನಗೆ ಸಂಚು ಹಾಕಿದ್ರೆ ನಾವೇನ್ ಮಾಡ್ಬೇಕು ಅಂತ ಅವಾಗ ಹೇಳ್ತಾನೆ. ಮತ್ತು 44ನೇ ಶ್ಲೋಕ, ಯದಿ ಮಭೃತಿಕ ರಮಸ್ತ್ರಂ ಶಸ್ತ್ರಂ ಪಣಯಂ ಧಾರ್ತರಾಷ್ಟ್ರ ರಣೆ ಅನ್ಯಮಿಶ್ರಂ ಕ್ಷೇತ್ರಂ ಭವತ್ತಂ. ಇದರ ಅರ್ಥ ಏನಂದ್ರೆ, ಶಸ್ತ್ರವಿಲ್ಲದ ಮತ್ತು ಪ್ರತೀಕಾರ ಮಾಡಿರುವ ನನ್ನನ್ನು ಶಸ್ತ್ರಪ್ರಾಣಿಗಳಾದ ಧೃಷ್ಟರ ಪುತ್ರರು ರಣಭೂಮಿಯಲ್ಲಿ ಕೊಂದರೆ ಅದು ನನಗೆ ಒಳ್ಳೆಯದು ಅಂತ ಹೇಳ್ತಾರೆ. ಅದರ ಸಂಪೂರ್ಣ ಅರ್ಥ ಏನಂದ್ರೆ, ಕ್ಷತ್ರಿಯ ಉಚಿತ ನಿಯಂತೆ ಶಸ್ತ್ರವಿಲ್ಲದ ಮತ್ತು ಮನಸ್ಸಿಲ್ಲದ ಶತ್ರುವಿನ ಮೇಲೆ ಆಕ್ರಮಣ ಮಾಡಬಾರದು. ಅರ್ಜುನನು ಇಂಥ ಅಸಹನೀಯಕ ಸನ್ನಿವೇಶದಲ್ಲಿ ತನ್ನ ಮೇಲೆ ಆಕ್ರಮಣವಾದರೂ ತಾನು ಯುದ್ಧ ಮಾಡುವುದಿಲ್ಲ ಎಂದು ತೀರ್ಮಾನದಿಂದ ಎದುರು ಪಕ್ಷವು ಎಷ್ಟರ ಮಟ್ಟಿಗೆ ಯುದ್ಧ ಮಾಡಲು ಸಂಕಲ್ಪ ಮಾಡಿತ್ತು ಎನ್ನುವುದನ್ನು ಆತನು ಪರಿಗಣಿಸಲಿಲ್ಲ. ಆತನು ಭಗವಂತನ ಶ್ರೇಷ್ಠ ಭಕ್ತನಾಗಿ ಇದ್ದುದರಿಂದ ಮೃತ ಮನುಷ್ಯನಾದ ಆದ್ದರಿಂದ ಕಾಣಿಸಿಕೊಂಡ ಲಕ್ಷಣಗಳು ಇವು. ಅಂದ್ರೆ ಇವರು ಯುದ್ಧ ಮಾಡೋದಕ್ಕಿಂತ ನನಗೆ ಭೂಮಿಯಲ್ಲಿ ನನಗೆ ಅಲ್ಲೇ ಕೊಲ್ಬಿಡಿ, ನನಗೆ ಇಲ್ಲಿ ನಿಮ್ಮ ಜೋಡಿ ನಮಗೆ ಆಗಲ್ಲ, ಯುದ್ಧ ಮಾಡೋಕೆ ನನಗೆ ಆಗಲ್ಲ, ಯಾಕಂದ್ರೆ ನೀವು ಎಲ್ಲ ಸಂಚು ಹಾಕಿದ ಮೇಲೆ ನಾವೇನು ಮಾಡಬೇಕು ಅಂತ ಅರ್ಜುನ ಹೇಳ್ತಾನೆ. ಯಾರಿಗೆ? ಧೃತರಾಷ್ಟ್ರರ ಪುತ್ರರಿಗೆ ಹೇಳ್ತಾನೆ. ಆವಾಗ ಅವರು ಆತನ್ನ ಕೊಲ್ಲೋಕೆ ಎಷ್ಟು ಯುದ್ಧ ಮಾಡಿರ್ತಾರೆ, ಎಷ್ಟಿಲ್ಲ, ಈಗೂ ಥರ ಸಂಕಲ್ಪ ಮಾಡಿಕೊಂಡು ಅವ್ರಿಗೆ ಯುದ್ಧ ಮಾಡಲೇಬೇಕು, ಇಲ್ಲಾಂದ್ರೆ ನಮಗೆ ಮುಂದಿನ ದಾರಿ ಇಲ್ಲ ಅಂತ ಅವಾಗ ಅರ್ಜುನ ಹೇಳ್ತಾನೆ, ನೀನು ಎಷ್ಟು ಸಂಚು ಹಾಕಿದ್ರು ಸಹ ನಾನು ಬಗ್ಗೋದಿಲ್ಲ, ನಾನು ಏನೇ ಮಾಡಿದ್ರು ಕೂಡ ನಾನು ಹೇಳೋದಿಲ್ಲ ಅಂತ ಹೇಳ್ತಾನೆ. ಅವಾಗ ಬಂದು ಆತ ಭಕ್ತನ, ಕೃಷ್ಣನ ಭಕ್ತನಾದರೂ ಸಹ ಆತಿಗೆ ಮೃದು ಮನಸ್ಸನಾಗಿತ್ತು. ಆ ಸಮಯದಲ್ಲಿ ಮೃದು ಮನಸ್ಸಾಗ್ಬಿಟ್ಟಿತ್ತು. ಆದ್ದರಿಂದ ಕಾಣಿಸಿಕೊಂಡ ಲಕ್ಷಣಗಳು ಇವು. ಅಂದ್ರೆ ಆತ ದೇವರಿನ ಭಕ್ತನಾಗಿ ಇದ್ದಿದ್ದ ತಪ್ಪಿಗೆ ಏನೋ ಇರ್ಲಾರ ತಪ್ಪಿಗೆ ಏನೋ ಆಗಿದೆ, ಆದ್ರೆ ಅವರು ಲಕ್ಷಣಗಳು ಕಂಡು ಬಂದಿವೆ ಅಂತ ಇವರಿಗೆ ಹೇಳ್ತಿದ್ದಾರೆ. ಯಾರಿಗೆ? ಅರ್ಜುನ ದುಷ್ಟರು ಪುತ್ರರು ಹೇಳ್ತಿದ್ದಾರೆ. ಅದಕ್ಕೆ ಅವ್ರೇನಂದ್ರು, ನೀವು ನನಗೆ ರಣ ಭೂಮಿಯಲ್ಲೇ ಕೊಂದು ಬಿಡಿ, ನನಗೆ ಅಲ್ಲೇ ಒಳ್ಳೆಯದು, ನಂಗೆ ಅಲ್ಲೇ ಜೀವನ ಆಗೋದು, ನನಗೆ ಇಲ್ಲೇ ಮಾಡ್ಬಿಡಿ ಅಂತ ಆವಾಗ ಅವ್ರಿಗೆ ದುಷ್ಟಪುತ್ರರಿಗೆ ಆವಾಗ ಸಂಚು ಹಾಕಿದ ಮೇಲೆ ಅವನ್ನ ಅರ್ಜುನನ್ನ ಕೊಲ್ತಾರೆ. ಮುಂದಿನ ಸಂಚಿಕೆಯಲ್ಲಿ 45ನೇ ಮತ್ತು 46ನೇಯ ಶ್ಲೋಕಗಳಲ್ಲಿ ಅದು ಕಂಡು ಬರುತ್ತೆ. ಅದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ ಮತ್ತು ಚರ್ಚಿಸೋಣ. ಮತ್ತು ಇವತ್ತಿನ ಶ್ಲೋಕಗಳು ನಿಮಗೆ ಅರ್ಥಪೂರ್ಣವಾಗಿ ತಿಳಿದಿದೆ ಅಂತ ನನಗೆ ಅನಿಸ್ತಿದೆ. ಮತ್ತು ನಿಮಗೆ ಏನಾದರೂ ಡೌಟ್ ಇದ್ದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ. ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವತ್ತಿನ ದಿನದಲ್ಲಿ ಭಗವದ್ಗೀತೆಯನ್ನು ತಿಳ್ಕೊಳ್ಳಿ ಮತ್ತು ಅದ್ರ ಬಗ್ಗೆ ಅದರಲ್ಲಿರುವ ಜ್ಞಾನವನ್ನು ನಾನು ನಿಮಗೆ ಸಂಪೂರ್ಣವಾಗಿ ಹೇಳ್ತೀನಿ. ಮತ್ತು ಇದರ ಅರ್ಥ ನಾವು ದಿನನಿತ್ಯವಾಗಿ ತಿಳ್ಕೊಂಡ್ರೆ ಮುಂದಿನ ಜನ್ರೇಷನ್ಗೆ ನಾವು ಬಹಳ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ನೀವು ಭಗವದ್ಗೀತೆಯನ್ನು ತಿಳ್ಕೊಳ್ಳಿ ಮತ್ತು ಯಾರಿಗೆ ತಿಳಿಸ್ಬೇಕಂತೀರ ಅವ್ರಿಗೂ ತಿಳಿಸಿ ಮತ್ತು ಎಲ್ರಿಗೂ ಭಗವದ್ಗೀತೆಯ ಬಗ್ಗೆ ಒಳ್ಳೆಯ ಒಂದು ಉಪದೇಶ ಹೇಳೋಣ ಅಂತ ನನಗೆ ಅನಿಸಿಕೆ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು. ಅದಕ್ಕೆ ನಿಮ್ಮ ಒಂದು ಸಬ್ಸ್ಕ್ರೈಬ್ನಿಂದ ನಮ್ಮ ಒಂದು ಮುಂದಿನ ದೊಡ್ಡ ಹೆಜ್ಜೆ ಆಗುತ್ತೆ ಅಂತ ನಿಮ್ಮಿಂದ ಒಂದು ಕೋರಿಕೆ. ಅದಕ್ಕೆ ಮತ್ತು ಇವತ್ತಿನ ಎಲ್ಲ ಶ್ಲೋಕ ಹೇಳಿದ್ವಿ ಮತ್ತು ಅದ್ರ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತಿನ ದಿನದಲ್ಲಿ ಭಗವದ್ಗೀತೆಯ 43ನೇ ಮತ್ತು 44ನೇ ಶ್ಲೋಕವನ್ನು ತಿಳ್ಕೊಂಡಿವಿ. ಆಮೇಲೆ ಒಂದು ಕೃಷ್ಣನ ಒಂದು ಶ್ಲೋಕ ಹೇಳ್ಬೇಕಲ್ಲ, ಆ ಶ್ಲೋಕವನ್ನು ಹೇಳೋಣ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಕೃಷ್ಣ, ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ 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 ರಾಮ್. ಈ ಶ್ಲೋಕವನ್ನು ಭಗವದ್ಗೀತೆ ಮುಗಿಸಿದ ನಂತರ ಎಲ್ಲ ಚಾಪ್ಟರ್ನಲ್ಲೂ ಇರುತ್ತೆ ಇದು. ನಾವು ದಿನನಿತ್ಯವಾಗಿ ಹೇಳಬೇಕು. ಮತ್ತು ನೀವು ದಿನನಿತ್ಯವಾಗಿ ನಿಮಗೆ ಇನ್ನಷ್ಟು ಬೇಕಪ್ಪ, ಇನ್ನಷ್ಟು ನಾವು ಕಲಿಬೇಕಂದ್ರೆ ನನಗೆ ನೀವು ಕಮೆಂಟ್ ಮಾಡಿ, ನಾನು ನಿಮಗೆಲ್ಲ ಸಂಪೂರ್ಣವಾಗಿ ತಿಳಿಸ್ತೀನಿ. ಮತ್ತು ಏನಾದರೂ ಡೌಟ್ ಗಿೌಟ್ ಇದ್ದರೆ ನನ್ನ ಕಮೆಂಟ್ ಮಾಡಿ, ನನ್ನ ಚಾನಲ್ ಕಮೆಂಟ್ನಲ್ಲಿ ಮಾಡಿ, ನಾನು ನಿಮಗೆಲ್ಲ ಸಂಪೂರ್ಣವಾಗಿ ಅದ್ರ ಬಗ್ಗೆ ಚರ್ಚಿಸೋಣ. ಮತ್ತು ಓಕೆ, ಬಾಯ್. Nanu Nimma Kannadiga Yash.